ಈ ಸಾಡಿ ಅಂತೂ ನನಗರ ಬ್ಯಾಸರ ಹೋಗ್ಬಿಟ್ಟೈತಿ. ಮೊದಲು ಕಳೆದೋಗೋದು ನನ್ನ ಡ್ರೆಸ್ ಹಾಕೋತೀನಿ. ಸೀರೆ ಉಟ್ಕೋಬೇಕಂತ ಸೀರೆ ನೋಡುವಂತ ಇನ್ನು ಸೀರೆ ಎಲ್ಲ ನನಗೆ ಡ್ರೆಸ್ ಬರುತ್ತೆ, ಡ್ರೆಸ್ಸು ಹಂಗೆ ಹಾಕೋತೇನೆ ನೋಡಿ. ಯಾವ ಡ್ರೆಸ್ ಹಾಕೊಳ್ಳಿ? ವೈಟು. ಇದಕ್ಕೆ ಮ್ಯಾಚ್ ಆಗೋಂಗೆ ಪ್ಯಾಂಟ್ ಹಾಕೋತೀನಿ. ಸಾಡಿ ಉಟ್ಕೋಬೇಕಂತ ಸಾಡಿ. ಅಯ್ಯೋ ದೇವ್ರಿ, ಏನಿದು ಮನೇಲಿ ಈ ಥರ ತೊಡೆ ಕಾಣೋ ಥರ ಬಟ್ಟೆ ಹಾಕೊಂಡಾಳ? ಅಲ್ಲ, ಆಕೆಗೆ ಮದುವೆ ಆಗೈತಿ, ಯಾವ ರೀತಿ ಇರಬೇಕು ಯಾವ ರೀತಿ ಇರಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಅತ್ತಿ ಮನೆ ಇದು. ನಾನೇ ಅಷ್ಟು ದೊಡ್ಡ ರಿಚ್ ಫ್ಯಾಮ್ಲಿಯಿಂದ ಬಂದು ಹಿಂಗಿದ್ದೀನಿ, ಇವಳು ನೋಡಿದ್ರೆ ಹಿಂಗಿದಾಳಲ್ಲ. ಮಾಡ್ತೀನಿ ಇರು. ಜಾಹ್ನವಿ, ಏ ಜಾಹ್ನವಿ. ಇವಾಗ ತಾನೇ ಮಲ್ಕೊಳಕತ್ತಿದ್ದೆ, ಬಂದೇ ಬಿಟ್ಯಾ? ಸುಸ್ತಾಗಿದೆ ಅಮ್ಮ ನನಗೆ, ನಾನು ಮಕ್ಕೋತಾ ಇದ್ದೀನಿ. ಯಾಕ? ನೋಡು, ಅದು ಅತ್ತೆ ಊಟಕ್ಕೆ ಕರಿತಾ ಇದ್ರು, ನಡಿ ಊಟಕ್ಕೆ. ಅದೇನು ಈ ಥರ ಬಟ್ಟೆ ಹಾಕೊಂಡಿದ್ಯಾ? ಅಲ್ಲ, ಇದು ಗಂಡನ ಮನೆ, ಹೇಗಿರ್ಬೇಕನ್ನೋದು ಕಲ್ಕೊ ಮೊದಲು. ಅಲ್ಲ, ತೊಡಿ ಕಾಣೋ ಥರ ಬಟ್ಟೆ ಹಾಕೊಂಡಿದ್ಯಲ್ಲ, ಈಗ ಮಿಡಿ ಹಾಕೊಳ್ಳೋ ವಯಸ್ಸು ನಿಂದು? ಮದುವೆ ಆಗೋತು, ಮದುವೆಗಿಂತ ಪೈಲ ಇದೆಲ್ಲ ಮಿಡಿ ಗಿಡಿ ಎಲ್ಲ. ಹಾಗೂ ನೀವೇನಾದರೂ ಹಾಕೋಬೇಕಂತಂದ್ರೂ ನೀನು ನಿನ್ನ ಗಂಡ ಹೊರಗೆ ಹೋಗಿರ್ತೀರಲ್ಲ, ಎಲ್ಲಾರು ಸುತ್ತಾಡೋಕದು, ಅದು ಮನೆಯಿಂದಲ್ಲ, ಆ ಕಡೆ ಈ ಕಡೆ ಟ್ರಿಪ್ ಹೋದಾಗ ನೀನು ಮಿಡಿ ಯಾರು ಹಾಕು, ಚಡ್ಡಿ ಯಾರು ಹಾಕು, ಯಾರೂ ಕೇಳಲ್ಲ. ಆದರೆ ಇದು ಅತ್ತೆ ಮನೇಲಿ ಯಾವ ಥರ ಸಂಪ್ರದಾಯ ಇರುತ್ತೋ ಅದೇ ಥರ ಇರಬೇಕು. ಆ ಸಂಪ್ರದಾಯ ಬಿಟ್ಟು ಅನಾಚಾರ ಮಾಡೋಕ್ಕೆ ಹೋಗ್ಬಾರ್ದು. ಹಲೋ ಮೇಡಮ್, ನನಗೆ ನೀನು ಬುದ್ಧಿ ಹೇಳಕ್ಕೆ ಬರಬೇಡ. ಇದು ನನ್ನ ಅತ್ತೆ ಮನೆ, ಸೋದರ ಅತ್ತೆ ಮನೆ. ನಾನು ಮೊದಲಿಂದಾನೇ ಹಿಂಗೆ ಇರ್ತಿದ್ದೆ, ಹಿಂಗೆ ಡ್ರೆಸ್ಸು ನಾನು ವೇರ್ ಮಾಡ್ತಾಯಿದ್ದೆ. ಅದು ಬಿಟ್ಟು ನೀನು ನನಗೆ ಅಡ್ವೈಸ್ ಮಾಡೋಕೆ ಬರಬೇಡ. ಅಷ್ಟಿದ್ರೆ ನೀನು ಹಾಕೋ, ನೀನು ದುಡ್ಡಿನ ದಿಮಾಕ್ ಏನಿದ್ರು ಅದು ನಿನ್ನ ಹತ್ರನೇ ಇಟ್ಕೋ. ನನ್ನ ಮುಂದೆ ಆಟ ಆಡೋಕೆ ಬರಬೇಡ ಮಿಸ್ ಐಶ್ವರ್ಯ. ಏನು ನನಗೆ ನಿನ್ನ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ನೀನೊಂಥರ ದುಡ್ಡಿನ ಸೊಕ್ಕು ತೋರಿಸ್ತೀಯ, ನನ್ನ ಹತ್ರ ಇಷ್ಟು ದುಡ್ಡಿದೆ, ಅಷ್ಟಿದೆ, ಆ ಮನೆ ಇದೆ, ಈ ಮನೆ ಇದೆ ಅಂತ. ಹಾಗೆ ನಾನು ಯಾವತ್ತೂ ತೋರಿಸಲ್ಲ. ನಾನು ಮೊದಲಿಂದಾನೇ ಹಿಂಗೆ ಬಂದಿರೋದು. ನನ್ನ ಹತ್ರ ದುಡ್ಡಿಲ್ಲ ಅಂದರೂ ನಾನು ರಿಚಾಗೆ ಬೆಳೆದಿದ್ದೀನಿ. ನಾನು ಇರೋದೇ ಹಿಂಗೆ, ನಾನು ಎಂಜಾಯ್ ಮಾಡೋದೇ ಇದೇ ಥರ. ಅದರಲ್ಲಿ ನಿನಗೇನಾದರೂ ತ್ರಾಸಾಗ್ತಾ ಇದೆಯಾ? ನಿನಗೇನಾದರೂ ತ್ರಾಸಾದ್ರೆ ನೀನು ಹಾಕು, ಯಾರು ಬೇಡ ಅಂದಾರ? ಯಾಕೆ ನಿನ್ನ ಗಂಡ ನಿಂಗೆ ಹಾಕೊಳಕ್ಕೆ ಪರ್ಮಿಷನ್ ಕೊಟ್ಟಿಲ್ವಾ? ಬಟ್ಟೆ ಹಾಕೊಳ್ಳೋಕ್ಕೆ ಗಂಡನ ಪರ್ಮಿಷನ್ ಏನು ಬೇಕಾಗಿಲ್ಲ. ಒಂದು ಹೆಣ್ಣು ಮದುವೆಕ್ಕಿಂತ ಮುಂಚೆ ಏನು ಬಟ್ಟೆ ಹಾಕೊಂಡ್ರು ನಡೆಯುತ್ತೆ. ಮದುವೆ ಆದಮೇಲೆ ಗಂಡನ ಮನೆಗೆ ಬಂದಾಳಂದಮೇಲೆ ಹೆಣ್ಣು ತನ್ನ ಮಾನ ಮರ್ಯಾದೆನ ತಾನೇ ಕಾಪಾಡಬೇಕಾಗತ್ತೆ. ನೀವು ಈ ರೀತಿ ಬಟ್ಟೆ ಬಿಚ್ಕೊಂಡು ಅಡ್ಡಾಡೋದಕ್ಕೆ ಹಾಂ ಅವ್ರಿವ್ರ ಕಣ್ಣು ಅದೇನೋ ಅಂತಾರಲ್ಲ ಹಾಗೆ. ಸುಮ್ಮನೆ ನಾನು ಯಾಕೆ ಅಂದು ಕೆಟ್ಟಾಗಲಿ? ಯಾವತ್ತಿದ್ರು ಮಹಾಲಕ್ಷ್ಮಿ ಆಗಿರ್ಬೇಕೆ ಮನೆಗೆ ಹೊರತು ಈ ಥರ ದರಿದ್ರ ಲಕ್ಷ್ಮಿ ಆಗಲ್ಲ. ಏ ಯು, ನನ್ನೇ ದರಿದ್ರ ಲಕ್ಷ್ಮಿ ಅಂತೀನಿ, ನೀನು ದರಿದ್ರ. ಈ ಮನೆಗೆ ಬಂದು ಒಕ್ಕರಿಸಿದೆ ಒಕ್ಕರಿಸಿದೆ, ಶನಿಗಳೆಲ್ಲ ಬರ್ತಾ ಇದಾವೆ, ನೀನು ಕಣೆ ದರಿದ್ರ. ಶನಿನಾ? ನಾನು ಬಂದಮೇಲೆ ಯಾವ ಶನಿ ಬಂದಿದೆ? ಏನು ಮಾತಾಡ್ತಾ ಇದೆಯಾ? ಅದೇನೋ ಅಂತಾರಲ್ಲ, ಬಿದ್ದವಳನ್ನ ಊಟಕ್ಕೆ ಕರಿಯಕ್ಕೆ ಬಂದರೆ ನನಗೆ ಉಲ್ಟಾ ಮಾತಾಡ್ತೀಯಾ? ನೋಡೆ, ನೀನೇನಾದ್ರೂ ದಿಮಾಕ್ ಮಾಡಕ್ ಬಂದ್ರೆ ಸುಮ್ಮನೆ ಸರಿಯಾಗಿ ನನ್ನ ಹತ್ರ ಏಟ್ ತಿಂತೀಯಾ? ನಡಿ ಇಲ್ಲಿಂದ. ಏನೇ ನನಗೆ ಏಟು ಗೀಟು ಅಂತ ಇದೆಯಾ? ಹಾಂ ನೋಡು, ಈ ರೀತಿ ಮಾತಾಡಿದ್ರೆ ಸರಿ ಇರಲ್ಲ. ಏನು ನನ್ನ ಬಗ್ಗೆ ನಿನಗಿನ್ನ ಗೊತ್ತಿಲ್ಲ. ಏನು ಈ ಐಶ್ವರ್ಯ ಅಂದರೆ ಏನಂತ ಅನ್ಕೊಂಡಿದೀಯೇ? ನನ್ನ ಗಂಡ ಬಂದ. ಯಾಕೆ ಐಶ್ವರ್ಯ ಹಿಂಗೆ ಮಾತಾಡ್ತಾ ಇದೀಯಾ?
ನಾನೇನು ತಪ್ಪು ಮಾಡಿದ್ದೀನಿ? ಒಂದು ಸ್ವಲ್ಪ ಹೊತ್ತು ನಿದ್ದೆ ಬರ್ತಾ ಇತ್ತು, ಮಲಗಿರೋದು ತಪ್ಪ? ಯಾಕ ನಾವು ಬಡವ್ರಾದ್ರೆ ಈ ಥರ ಅರ್ಬಿ ಹಾಕೋಬಾರ್ದೇನ? ಅಲ್ಲ, ನೀನು ಈ ಥರ ಮಾತಾಡ್ತಾ ಇದೆಯಲ್ಲ, ಯಾಕ ನಾನು ಈ ಥರ ಹಾಕೋಬಾರ್ದ? ಮದುವೆ ಆದಮೇಲೆ ನನ್ನ ಆಸೆ ಕನಸುಗಳನ್ನೆಲ್ಲ ಇಲ್ಲೇ ಮನ್ಪಾಲ್ ಮಾಡ್ಲಾ? ಇನ್ನು ನಂಗೆ ಕಲಿಯೋ ಆಸೆ ಐತಿ, ನಾನು ಮುಂದೆ ಈ ದೊಡ್ಡ ಸಾಧನೆ ಮಾಡಬೇಕು ಅಂದ್ಕೊಂಡೀನಿ. ಅದಕ್ಕಾಗಿ ನಾನು ಇಷ್ಟಪಟ್ಟು ಸೋದರ ಮಾವ ಆಗಿದ್ರು ಪರವಾಗಿಲ್ಲ ಅಂತ ನಾನು ಇಷ್ಟಪಟ್ಟು ಮಂಜುನ ಮದುವೆ ಆಗಿದ್ದು. ನಮ್ಮ ಅತ್ತೆ ಅಂತೂ ನನ್ನ ಪ್ರಾಣ, ಅವ್ರನ್ನ ನಾನು ಸಾಯೋವರೆಗೂ ಚೆನ್ನಾಗಿ ನೋಡ್ಕೋತೀನಿ. ನಮ್ಮ ಅತ್ತೆ ಮಾವನ್ನ ನಾನು ಖುಷಿಯಾಗಿ ಇಟ್ಕೋತೀನಿ.
ಏನು ಮಾತಾಡತ್ತಾರೆ ಇವರು?
ಏನೇ ಹೇಳಾಕತ್ತೀಯಾ? ಹಾಂ, ಇಟ್ಟತನ ಇಲ್ಲದು ಸಲ್ಲದು ಅಂದು ಏನೇ? ನಾನು ಬಂದಮೇಲೆ ಈ ಮನೇಲಿ ಏನೇ ಹಾಳಾಗಿದೆ? ನಾನೇನೇ ದರಿದ್ರ? ಹಾಂ, ನೀನು ದರಿದ್ರ. ಈ ಮನೆಗೆ ಬಂದಮೇಲೆ ಹೆಂಗಿರಬೇಕು ಏನು ತಾನ ಅಂತ ಗೊತ್ತಿಲ್ಲ. ಅದೇನೋ ಅಂತಾರಲ್ಲ, ಬಿಡಿಗಾಸು ಇಲ್ಲ ಅಂದರೆ ದಿಮಾಕ್ ಭಾಳ ಆಗತೈತಿ. ಅದೇನೋ ಅಂತಾರೆ, ದುಡ್ಡಿಲ್ದನು ದಿಮಾಕೆ ಭಾಳು ಅಲ್ಲ. ಏನೋಪ್ಪ ಶಾಸ್ತ್ರ ಇದೆಯಲ್ಲ, ಹಾಂ, ದುಡ್ಡು ಬಂತು ಅಂತನಾ ಅರ್ಧ ರಾತ್ರಿಲಿ ಕೊಳ್ಳೆ ಹಿಡಿದ್ರು ಅಂತ. ನನಗೆ ನಿನ್ನಂಥ ತರ್ಡ್ ಕ್ಲಾಸ್ ಎಲ್ಲ ಬರೋದಿಲ್ಲ. ಆಮೇಲೆ ಭಾಳ ಪೊಗರು ತೋರಿಸ್ಬೇಡ. ನನ್ನ ಲೆವೆಲು ನಿನಗೆ ಇನ್ನೂ ಗೊತ್ತಿಲ್ಲ. ನನ್ನ ಬಗ್ಗೆ ಮಾತಾಡ್ದೆ ಅಂದರೆ ಸರಿ ಇರೋದಿಲ್ಲ ಏನು. ನಿನ್ನನ್ನು ಸರಿ ಸರಿಯಾಗಿ ಬೆಂಡತ್ತೀನಿ, ತಿಳ್ಕೊಂಬಿಡು. ಈ ಐಶ್ವರ್ಯ ಅಂದರೆ ಏನಂತ ಅನ್ಕೊಂಡ್ಬಿಟ್ಟಿದ್ಯಾ? ಹಾಂ,
ಅಲ್ಲ, ನಾನು ಅದಕ್ಕೆ ನಾ ಒಳ್ಳೆಯವರು ಅಂದ್ಕೊಂಡಿದ್ದೆ, ಇವ್ರು ಯಾಕೆ ನನ್ನ ಹೆಂಡ್ತಿ ನಂಗೆ ಬೈತಾ ಇದ್ದಾರೆ? ಪಾಪ ಆಕಿ ಅಳಾಕತ್ತಾಳ, ಅಳಾಕತ್ರು ಬೈಯತ್ತಾರಲ್ಲ ಇವರು. ಹ್ಞೂ.
ಅಲ್ಲ ಐಶ್ವರ್ಯ, ನಾನು ನಿನ್ನ ಐಶ್ವರ್ಯನೂ ಅನ್ಬಾರ್ದು, ಸಾರಿ ಅಕ್ಕ ಅಂತೀನಿ. ನೋಡು, ನಂಗೆ ನಮ್ಮ ಅತ್ತೆ, ನನ್ನ ಗಂಡ, ನಮ್ಮ ಮಾವ ಅಂದರೆ ಭಾಳ ಇಷ್ಟ. ನಾನು ನನ್ನ ಆಸೆ ಕನಸುಗಳನ್ನ ನುಚ್ಚುನೂರು ಮಾಡಬೇಕು, ಈ ಥರ ಬಟ್ಟೆ ಹಾಕೋಬಾರ್ದು ಅದು ಅಂತ ಆಸೆ ಐತೆ ನನಗೆ. ಆದ್ರೆ ಏನು ಮಾಡಲಿ, ನಾನು ಕಲಿತು ದೊಡ್ಡ ವ್ಯಕ್ತಿ ಆದ್ರೆ ನನ್ನ ಗಂಡಗೂ ಒಂದು ಒಳ್ಳೆ ಹೆಸರಲ್ವಾ? ಅದಕ್ಕೆ ನನ್ನ ಅಪ್ಪ ಅಮ್ಮ ಕಷ್ಟಪಟ್ಟು ನಾನು ಕಲಿಸಿದ್ದಕ್ಕೂ ಸಾರ್ಥಕ ಆಗತ್ತಂತ ನಾನು ಆ ರೀತಿ ಮಾಡ್ತೀನಿ. ಮತ್ತು ಈ ಥರ ಬಟ್ಟೆ ಹಾಕ್ಕೊಂಡ್ರೆ ನನ್ನ ಫ್ಯಾಷನ್ ಅಂದರೆ ನಾನು ಮಿಸ್ ಇಂಡಿಯಾ ಆಗಬೇಕು ಅಂತ ನನ್ನ ಫ್ಯಾಷನ್ ಇದೆ. ನಾನು ಅದನ್ನು ಅಚೀವ್ ಮಾಡಬೇಕು ಅಂತ ಈಗಲೇ ಅಭ್ಯಾಸ ಮಾಡಿಕೊಂಡ್ರೆ ನನಗೆ ಮುಂದೆ ಹಾಕೊಳ್ಳೋಕೆ ಒಂದು ಕಂಫರ್ಟೇಬಲ್ ಅನಿಸುತ್ತೆ. ನೀನು ದೊಡ್ಡ ಸಾವ್ಕಾರ ಮಗಳು, ನಾನು ಈ ಥರ ಹಾಕೋತೀನಿ, ನೀನು ಬಿಕಾರಿ ಈ ಥರ ಹಾಕೋತಿ ಅಂತ ಯಾಕಂತೀಯ? ಏನೇ ಮಾತಾಡ್ತೀಯ ನೀನು? ಹಾಂ, ಏನೇ ಮಾತಾಡಕತ್ತೀಯ? ಸರಿ ಇರೋದಿಲ್ಲ ನೋಡು. ಸುಳ್ಳೊಂದು ಸೊಟ್ಟೊಂದು ಹೇಳಿದ್ರೆ ಕಪ್ಪಳಿಗೆ ಎರಡು ಬರಸ್ತೀನಿ.
ಅದಕ್ಕೆ
ಅದು ಮಂಜು, ಅದು
ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ. ಅವಳೇನು ತಪ್ಪು ಮಾಡಿದ್ಲು? ಹ್ಞೂ, ಏನು ತಪ್ಪು ಮಾಡಿದ್ಲು ಅಂತ ಅವಳನ್ನ ಬೈತಾ ಇದ್ದೀರಾ? ಅವಳು ಈ ಮನೆ ಸೊಸೆ ಇದ್ದಾಳೆ, ಅದಕ್ಕೆ ನಿಮ್ಗೆ ಎಷ್ಟು ಹಕ್ಕಿದೆಯೋ ಅವಳಿಗೂ ಈ ಮನೇಲಿ ಅಷ್ಟೇ ಹಕ್ಕಿದೆ. ಯಾಕೆ ಅವಳ ಜೊತೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ?
ಅದು ಮಂಜು, ನಾನೇನೂ ಮಾತಾಡಿಲ್ಲ, ಮತ್ತು ನಾನೇನು ಅಂದೂ ಇಲ್ಲ ಕೂಡ. ಅದು ಊಟಕ್ಕೆ ಕರಿಯಕ್ಕೆ ಬಂದೆ, ಅವಳು ಈ ರೀತಿ ಬಟ್ಟೆ ಹಾಕ್ಕೊಂಡಿದ್ಲಲ್ಲ, ಅತ್ತೆ ಮನೇಲಿ ಈ ರೀತಿ ಬಟ್ಟೆ ಹಾಕೋಬಾರ್ದು ಅಂತಂದೆ ಅಷ್ಟೇ, ಬೇರೆ ಏನೂ ಅಂದಿಲ್ಲ ನೀನು.
ನೋಡಿ ಅದಕ್ಕೆ, ನನ್ನ ಹೆಂಡತಿ ಅವಳು ಇಷ್ಟ, ಅವಳು ಇಷ್ಟಪಟ್ಟದ ಬಟ್ಟೆ ಅವಳು ಹಾಕೋತಾಳೆ, ಅದು ಅವಳ ಹಕ್ಕು. ಮತ್ತು ಅವಳು ಈ ಮನೆಗೆ ಮೊದಲಿಂದಾನು ಸೋದರ ಸೊಸೆನೇ. ಹಾಗೆ ಅವ್ಳಿಗೆ ನಂಗೆ ಪರಿಚಯ ಇದ್ದಾಳೆ, ಮೊದಲಿಂದಾನು ನಾವಿಬ್ಬರು ಫ್ರೆಂಡ್ಸು, ಒಂದೇ ಮನೆಯವರು, ಒಂದೇ ರಕ್ತ ಹಚ್ಕೊಂಡು ಹುಟ್ಟಿದವ್ರು ಎಲ್ಲರೂ ನಾವು. ಅದ್ರಾಗ ಮತ್ತೊಂದು ವಿಷಯ ಏನಂತಂದ್ರೆ, ನಾನು ಇಷ್ಟಪಟ್ಟು ಅವಳನ್ನ ಮದುವೆ ಆಗಿದ್ದೀನಿ. ಅವಳು ಆ ಥರ ಬಟ್ಟೆ ಹಾಕೋತಾಳಂತನೂ ನಂಗೆ ಗೊತ್ತಿತ್ತು, ಅವಳು ಈ ಚಡ್ಡಿ ಹಾಕೋತಾಳಂತನೂ ನಂಗೆ ಗೊತ್ತಿತ್ತು. ಅಂಥದ್ದು ಕುಂತ್ಕೊಂಡು ನಾನು ಅವಳನ್ನ ಮದುವೆ ಆಗಿದ್ದೀನಿ ಅಂದಮೇಲೆ ಅದೆಲ್ಲ ನನಗೂ ಇಷ್ಟ ಅಂತಲೇ ನಿಮ್ಗೆ ಗೊತ್ತಾಗುತ್ತಲ್ವ? ನೀವೇನು ಹೇಳೋದು? ಅವಳು ಇಷ್ಟೇ ಮಿಡಿಯಾರು ಹಾಕ್ಕೊಳ್ಳಿ, ಬೇಕಾದರೆ ಟಾಪ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಪ್ಯಾಂಟ್ ಆದರೂ ಹಾಕ್ಕೊಳ್ಳಿ, ಏನಾದ್ರು ಹಾಕ್ಕೊಳ್ಳಿ, ಅವಳ ಬಗ್ಗೆ ನೀವು ಮಾತಾಡೋಕೆ ಹೋಗಬೇಡಿ. ದುಡ್ಡು ಇಲ್ದವಳು ದುಡ್ಡು ಇಲ್ದವಳು ಅಂತಾರಲ್ಲ, ದುಡ್ಡು ಇದ್ದವರು ಏನು ತೊಗೊಂಡು ಬಂದು ನಮ್ಗೆ ಕೊಡ್ತಾರಾ? ಇಲ್ವಲ್ಲ. ನಮ್ಮ ಜೀವನ ನಮಗೆ, ದುಡ್ಡಿದ್ದವ್ರ ಜೀವನ ದುಡ್ಡಿದ್ದವ್ರಿಗೆ. ಅವಳ ಬಗ್ಗೆ ನೀವು ಮಾತಾಡೋಕ್ಕೆ ಹೋಗಬೇಡಿ.
ನೀನು ಏನು ಕೇಳಿಸ್ಕೊಂಡಿದ್ಯೋ ಏನು ಹೇಳ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ನೀನು ಬರೋಕ್ಕಿಂತ ಮುಂಚೆ ಅವಳು ಮಾತಾಡಿದ್ದೇ ಬೇರೆ. ನೀನು ನೋಡಿಬಿಟ್ಟೆ ಏನಾದರೂ ಪ್ಲೇಟ್ ಚೇಂಜ್ ಮಾಡಿರ್ಬೋದು ಅವಳು. ಅದಕ್ಕೆ ನೀನು ಈ ರೀತಿಗೆ ತಪ್ಪಾಗಿ ತಿಳ್ಕೊಂಡು ಮಾತಾಡ್ತಾ ಇದೀಯ. ನಾನು ಹೇಳಿದ್ದೆ ಬೇರೆ ಅರ್ಥದಲ್ಲಿ, ಅವಳು ತಿಳ್ಕೊಂಡಿದ್ದು ಬೇರೆ ಅರ್ಥದಲ್ಲಿ. ಅವಳು ನನ್ನನ್ನು ಬಾಯಿಗೆ ಬಂದಂಗೆ ಬೈದ್ಲು, ಅದು ನಿನಗೆ ಗೊತ್ತಾಗಲಿಲ್ಲ. ನಾನು ಬೈಯೋದು ಮಾತ್ರ ನೀನು ಕೇಳಿಸ್ಕೊಂಡೆ. ಇರಲಿ ಬಿಡಿ, ನಿಮ್ಮ ಗಂಡ ಇದ್ದ ವಿಷಯ ನನಗೆ ಯಾಕೆ? ದೇವ್ರಂತ ಮ್ಯಾಲಿದ್ದಾನಲ್ಲ, ನೋಡ್ತಿರ್ತಾನೆ ಏನು ಎತ್ತ ಅಂತ ಎಲ್ಲ ದೇವ್ರಿಗೆ ಗೊತ್ತಾಗತ್ತೆ, ಯಾರು ಹೆಂಗೆ ಅಂತ. ನಾಳೆ ನಾವು ಈಗ ನೋವು ಪಟ್ಟದ್ದನ್ನು ಅದನ್ನು ಅವ್ರು ನಾಳೆ ಖುಷಿ ಪಡ್ತಿರ್ತಾರೆ, ನಾಳೆ ಅವ್ರ ಹತ್ರದ ಡಬಲ್ ನೋವು ಪಡ್ತಾರೆ, ನೋಡ್ತಾ ಇರು. ನೀನು ಅವಳನ್ನ ನಂಬಿ ಹಾಳಾಗಿ ಹೋಗ್ತೀಯ, ನೀನು ಹುಷಾರಾಗಿರು.
ಕಟ್ಕೊಂಡು ಹೆಂಡ್ತಿಗೆ ಇಲ್ಲೇ ಗಂಡ ಹೆಂಡ್ತಿಗೆ ದ್ವೇಷ ತರ್ತಾ ಇದ್ದೀರಾ? ಅವಳನ್ನ ನಂಬಿ ನಾನು ಯಾಕೆ ಹಾಳಾಗಿ ಹೋಗ್ತೀನಿ? ನನ್ನ ಹೆಂಡತಿ ಅವಳು, ನನಗೆ ಎಷ್ಟು ಹಕ್ಕಿದೆಯೋ ನನ್ನ ಜೀವನದಲ್ಲಿ ಅವಳಿಗೂ ಅಷ್ಟು ಹಕ್ಕಿದೆ.
ಅಲ್ಲ, ಅವಳು ಈ ಥರ ಬಟ್ಟೆ ಬರೀ ಫ್ಯಾಷನ್ ಅಂತ ಮಾಡ್ತಾಯಿದ್ರೆ ನಾಳೆ ನಿನ್ನ ದುಡಿಮೆಗೆ ಹೊಡೆತ ಕೊಡುತ್ತೆ, ಅದನ್ನು ನೆನ್ಪಿಟ್ಕೋ. ನೀನು ಹೋಗ್ತಾ ಇರೋದು ನಿಮ್ಮ ಅಣ್ಣನ ಕೈಯಲ್ಲೇನೆ. ಅಲ್ಲ, ನಾಳೆ ನಿನ್ನ ದುಡಿಮೆಗೆ ಹೊಡೆತ ಕೊಟ್ಟು ಎಲ್ಲ ಲಾಸ್ ಆದರೆ ಏನು ಮಾಡ್ತೀಯಾ? ಅಯ್ಯೋ ನೋಡಿದ್ರ ರೀ, ನೀವು ಅಲ್ಲಿ ಹೋಗೋದು ಅಕ್ಕನಿಗೆ ಇಷ್ಟನೇ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಲಾಸ್ ಆದರೆ ಏನು ಮಾಡ್ತೀಯಾ ಅಂತ ಇದ್ದಾರೆ. ಇಲ್ಲ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ. ಇವಳು ಫ್ಯಾಷನ್ನು ಪಾರ್ಲರು ಬಟ್ಟೆ ಪರಿ ಅಂತ ಹೋದರೆ ದುಡ್ದಿದ್ದೆಲ್ಲ ನೀನು ಅಲ್ಲೇ ಕೊಡಬೇಕಾಗತ್ತೆ. ನೀನು ಹೋಗ್ತಾ ಇರೋದು ದೊಡ್ಡ ದೊಡ್ಡ ಸಂಬಳಕ್ಕಲ್ಲ, ನಿಮ್ಮ ಅಣ್ಣನ ಆಫೀಸಲ್ಲಿ ಕೆಲಸಕ್ಕೆ ಅಂತ ಹೇಳಿದೆ.
ಓಹೋ ಹೋ ಹೋ ಹೋ, ನೀವು ಆ ರೂಟಲ್ಲಿ ಬರ್ತಾಯಿದ್ದೀರಾ ಅಂದರೆ ನಿಮ್ಮ ದೊಡ್ಡದ ನಿಮ್ಮ ಆಫೀಸ, ಸಾರಿ ಆಫೀಸ್ ಅನ್ನತ್ತೆ, ನಿಮ್ಮ ಶೋರೂಮ್ ಹಂಗೆ ಐತಲ್ಲ, ಅದರಿಂದ ನಾನು ದುಡ್ಡನ್ನ ಕದ್ದು ತೊಗೊಂಡು ನನ್ನ ಹೆಂಡ್ತಿಗೆ ಬಟ್ಟೆ ಬರೆ ಕೊಡಿಸ್ತೀನಿ ಅಂದ್ಕೊಂಡಿದ್ದೀರಾ? ಇಲ್ಲ, ಇನ್ನು ಮುಂದೆ ನಾನು ಅಲ್ಲಿ ಅಂಗಡಿಗೆ ಹೋಗೋದೇ ಇಲ್ಲ.
ಮಂಜು, ನಾನೀಗೇನು ಹೇಳೋದಿಲ್ಲ ನಿನಗೆ, ಯಾಕಂದರೆ ನೀನೇನಾದರೂ ಹೇಳಿದ್ರು ಈಗ ನಿನ್ನ ಮನಸ್ಸಲ್ಲಿ ತಪ್ಪ ಕಲ್ಪನೆಯೇ ಇದೆ, ಈಗ ನೀನು ತಪ್ಪಾಗೇ ತಿಳ್ಕೊತೀಯ. ಅದಕ್ಕೆ ನೀನೆಲ್ಲ ನಿನ್ನ ಮನಸ್ಸು ತಿಳಿ ಆದಮೇಲೆ ನಾನು ನಿನ್ನ ಜೊತೆ ಮಾತಾಡ್ತೀನಿ, ಅಲ್ಲಿವರೆಗೂ ನಾನು ನಿನ್ನ ಜೊತೆ ಮಾತಾಡಲ್ಲ. ರೀ ನೋಡ್ರಿ, ರೀ ನೋಡ್ರಿ, ನಾನು ಏನು ತಪ್ಪು ಮಾಡಿದ್ದೀನಿ? ಅಲ್ಲ, ನಾನು ಈ ಥರ ಬಟ್ಟೆ ಹಾಕೊಂಡಿದ್ದು ತಪ್ಪ? ನನಗೆ ಯಾಕೋ ಸುಸ್ತಾಗಿ ತಲೆ ಭಾಳ ಕೆಟ್ಟು ನೋಸ್ತಾಯಿತ್ತು, ಪಿತ್ತ ಆಗೈತೆ ಅಂತ ಅನಿಸುತ್ತೆ. ಒಂದೆರಡು ಸಲ ವಾಮಿಟು ಆಯಿತು, ಅದಕ್ಕೆ ನಾನು ಸುಸ್ತಾಗ್ತಾ ಇದ್ದೆಲ್ಲ ಅಂತ ಮಲ್ಕೊಂಡಿದ್ದೆ. ಅದು ಟ್ಯಾಬ್ಲೆಟ್ ತೊಗೊಂಡಿದ್ನಲ್ಲ, ಅದು ನಿದ್ದೆ ಹತ್ಬಿಟ್ಟೈತೆ ನನಗೆ. ಅವ್ರು ಕರೆದಿದ್ದು ನಂಗೆ ಎಚ್ಚರನೇ ಆಗಿಲ್ಲ. ದುಡ್ಡಿನ ದಿಮಾಕ್ ನಿನಗೆ, ದುಡ್ಡು ಇಲ್ದವ್ರದ್ದೇ ಇಷ್ಟು, ನಾನು ಬಂದು ಅಷ್ಟು ಸಾಹುಕಾರ ಮಗಳು ನೀನು ಕರಿಬೇಕಾ? ಹಾಂ, ನಿಂದೇನು ಇಲ್ದರೆ ಈ ಥರ ಮೆರಿತಿಯಲ್ಲೇ ಅಂತ ಬಾಯಿ ಬಂದಂಗೆ ಮಾತಾಡಿದ್ರು. ನಾನು ಈ ರೀತಿ ಬಟ್ಟೆ ಹಾಕೊಂಡಿದ್ದು ನಿಮ್ಗೆ ಇಷ್ಟ ಆಗಲಿಲ್ವಾ? ಹೇಳ್ಬಿಡಿ, ಇಲ್ಲಾಂದರೆ ನಾನು ಈ ಥರ ಬಟ್ಟೆನೇ ಹಾಕೊಳ್ಳಲ್ಲ, ಸೀರೆನೇ ಉಟ್ಕೋತೀನಿ. ನಾನು ಅದು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಅಪ್ರೂವಲ್ ಮಾಡಿದ್ದೆ. ಅದು ನನಗೆ ಲೆಟರ್ ಬಂದಿತ್ತು. ಅದಕ್ಕೆ ನನ್ನ ಹತ್ರ ಟ್ರೈನಿಂಗ್ ತೊಗೋತಾ ಇದ್ದೀನಿ. ಈ ಥರ ಬಟ್ಟೆ ಹಾಕ್ಕೊಂಡು ಸ್ಯಾಂಡಲ್ ಹಾಕ್ಕೊಂಡು ನಡೆಯೋದು ಫ್ಯಾಷನ್ ಶೋ. ಅದರೊಳಗೆ ಏನಾದರೂ ನಾನು ವಿನ್ನರ್ ಆದರೆ ಲಕ್ಷಗಟ್ಟಲೆ ಪೇಮೆಂಟ್ ಬರುತ್ತೆ. ಆವಾಗ ನೀವು ದೊಡ್ಡ ವ್ಯಕ್ತಿ ಆಗ್ಬೋದಲ್ವಾ? ಅದೇ ನನ್ನ ಆಸೆ. ನಿಮ್ಮನ್ನು ಅತ್ತೆ ಮಾವನ ನಾನು ಖುಷಿಯಾಗಿಡಬೇಕು, ಚೆನ್ನಾಗಿ ನೋಡ್ಕೋಬೇಕು, ಮಹಾರಾಣಿ ಥರ ಇರಬೇಕು ನಮ್ಮ ಅತ್ತೆ ಅನ್ನೋದೇ ನನ್ನ ಆಸೆ. ಆದರೆ ಇವರು ಯಾವ ಥರ ಮಾತಾಡ್ತಾರೆ, ನಾನು ಮಾಡಿರೋದೇ ತಪ್ಪು ಅಂತಾರೆ ಮಂಜು.
ಸಮಾಧಾನ ಮಾಡ್ಕೊ, ಬೇಜಾರು ಮಾಡ್ಕೋಬೇಡ. ಅದು ಯಾಕೆ ಹೀಗೆ ಮಾತಾಡಿದ್ರು ಅತ್ತಿಗೆ ಅಂತ ಗೊತ್ತಿಲ್ಲ, ಆದರೆ ಅವ್ರು ಯಾವತ್ತೂ ಈ ಥರ ಮಾತಾಡೋರಲ್ಲ. ಏನಾಯಿತು ಏನೋ. ಸರಿ ಬಿಡು, ಹೋಗಲಿ, ಸಮಾಧಾನ ಮಾಡ್ಕೊ. ಒಂದು ವಿಷಯ ಹೇಳ, ಈ ಡ್ರೆಸ್ಸಲ್ಲಿ ನೀನು ತುಂಬ ಚೆನ್ನಾಗಿ ಕಾಣತ್ತೀಯ. ಹಾಗೆ ನನಗೆ ನೀನು ಈ ಥರ ಮಾಡರ್ನ್ ಆಗಿರೋದೇ ಇಷ್ಟ. ನಿನ್ನ ಈ ಹೇರ್ ಸ್ಟೈಲು, ನಿನ್ನ ಈ ಸೋಡಾ ಬುಡ್ಡಿ ಗ್ಲಾಸು, ಹಾಗೆ ನಿನಗೆ ಈ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ಒಂಥರ ಮಿಸ್ ಇಂಡಿಯಾಗತೆ. ನೀನೇನು ಈ ಥರ ಡ್ರೆಸ್ ಹಾಕ್ಕೊಳ್ಳೋದು ಈಗಲೇನಾ? ಮೊದಲೇ ಹಾಕ್ಕೋತಾಯಿದ್ದೆ ಇಲ್ಲಲ್ಲ, ಮೊದಲಿಂದ ಹಾಕ್ಕೊಳಕತ್ತೀಯ. ಯಾರಿಗೂ ಏನೂ ಅನ್ಸಲ್ಲ. ನೀನು ಹಾಕ್ಕೊಂಡು ಬೇಕಾದಂಗೆ ಮನೇಲಿ ಎಂಜಾಯ್ ಮಾಡು. ಯಾರು ಏನಂದರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ. ಇದಕ್ಕೆ ನನ್ನ ಸಮ್ಮತಿನೇ ಇದೆ, ಓಕೆನಾ?
ಓಕೆ ರೀ. ರೀ, I love you so much. ನೀವಂದ್ರೆ ನಂಗೆ ತುಂಬ ಇಷ್ಟ. ಅದಕ್ಕೆ ನಾನು ನಿಮ್ಮನ್ನ ಇಷ್ಟಪಟ್ಟು ಮದುವೆ ಆಗಿದ್ದು. ನೋಡಿ, ನಾನು ಈ ಥರ ಬಟ್ಟೆ ಹಾಕೋದು ಅವ್ರಿಗೆ ಇಷ್ಟ ಆಗಲಿಲ್ಲ, ಆದರೆ ಗಂಡ ಆಗಿ ನಿಮ್ಗೆ ಇಷ್ಟ ಆಯ್ತಲ್ಲ. ನಿಮ್ಮ ಸಪೋರ್ಟ್ ಒಂದು ಬೇಕಾಗಿತ್ತು ರೀ ನನಗೆ. ನಿಮ್ಮ ಸಪೋರ್ಟ್ ಒಂದು ಸಿಕ್ತಂದ್ರೆ ಸಾಕು ನನಗೆ, ಬೇರೆ ಏನೂ ಬೇಕಾಗಿಲ್ಲ. ಗಂಡ ಹೆಂಡ್ತಿನ ಅರ್ಥ ಮಾಡ್ಕೋಬೇಕು, ಹೆಂಡ್ತಿ ಗಂಡನ ಅರ್ಥ ಮಾಡ್ಕೋಬೇಕು. ಅದು ನನ್ನ ಜೀವನದಲ್ಲಿ ನಡೆದಿದೆ. ನಾನು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನೀವು ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರ. ನನಗೆ ಇದೇ ಖುಷಿ, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಮ್ಮ ಸಂಸಾರ ಆನಂದ ಸಾಗರ ಅಂತ ಆಗ್ಬಿಡುತ್ತೆ. ಸರಿ ರೀ, ನೀವು ಕಕಾಲ್ ಮತಿ ತಕ್ಕೊಂಬಂದ್ರ ಊಟಕ್ಕೆ ಹಚ್ತೀನಿ.
ಹ್ಞೂ, ನಾನು ಕೈಕಾಲು ಮೂತಿ ತೊಕ್ಕೊಂಡು ಬರ್ತಾಯಿದ್ನಾ, ನಿಮ್ಮದು ಬಾಯ್ ಬಾಯ್ ಕೇಳಾಕತ್ತಿತ್ತು, ಅದಕ್ಕೆ ನೋಡ್ತಾಯಿದ್ದೆ. ಅದು ಹಂಗೆ ಜಗಳಕ್ಕೆ ಹೋಗ್ಬಿಡ್ತು. ಅದಕ್ಕೆ ನೀನು ಇದನ್ನು ಮಾಡು, ನನಗೆ ಊಟ ಹಚ್ಕೊಂಬರೋಗು. ನಾನು ಇಲ್ಲೇ ರೂಮಲ್ಲೇ ಉಣ್ತೀನಿ, ಅಲ್ಲೆಲ್ಲ ಅನ್ನ ಅದು ಇರ್ತಾರೆ, ನಂಗೆ ಹೋಗೋಕ್ಕಾಗಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಹತ್ರ ಇರೋ ಸೇಮ್ ಪ್ಯಾಟರ್ನ್ ಸೀರೆನೇ ಈ ಮೇಡಮ್ ಅವರು ವೇರ್ ಮಾಡಿದ್ದಾರೆ. ಇವರು ಜೀ ಕನ್ನಡ ವಾಹಿನಿಲಿ ಮಧ್ಯಾಹ್ನ ಬರೋ ಸೀರಿಯಲಲ್ಲಿ ಇರ್ತಾರೆ ನೋಡಿ. ಆ ಸೀರಿಯಲ್ ಹೆಸರು ನಂಗೆ ಅಷ್ಟು ಪಕ್ಕಾ ಗೊತ್ತಿಲ್ಲ, ಯಾಕಂದ್ರೆ ನಾನು ಮಧ್ಯಾಹ್ನ ನೋಡಲ್ಲ. ನನ್ನ ಮಗಳು ಹಚ್ಕೊ ಕೂತಿರ್ತಾಳಲ್ಲ ರಜದಲ್ಲಿ, ನೋಡಿದ್ದೆ. ನೋಡಿ, ಅವರು ಈ ಥರ ಸೇಮ್ ಪ್ಯಾಟರ್ನು ವೇರ್ ಮಾಡಿದ್ದಾರೆ. ಸೇಮ್ ಯಾವ ಥರ ಇದೆ ನೋಡಿ, ಬ್ಲೌಸು ಇದೇ ಥರ ಬರುತ್ತೆ, ಸೇಮ್ ಡಿಟ್ಟು. ನಿಮಗೆ ತೋರ್ಸಕ್ಕಂತ ನಾನು ಹಾಕ್ತಾಯಿದ್ದೀನಿ, ಯಾಕಂದ್ರೆ ಸೀರೆಗಳು ತೋರಿಸ್ಬೇಕಲ್ವ, ಅದಕ್ಕೆ ನಿಮಗೊಂದು ಆಫರ್ ಇಟ್ಟಿದ್ದೀನಿ ದೀಪಾವಳಿ ಹಬ್ಬಕ್ಕೆ. ಈ ಥರ ನೀವು ಇದೇ ಥರ ಆಗಲಿ ಇನ್ನೊಂದು ಥರ ನಿಮ್ಗೆ ಯಾವ್ದು ಹೊಂದುತ್ತೋ, 1400 ರೂಪಾಯಿ ಸೀರೆ ಆಗಲಿ, ಇದು 1280 ರೂಪಾಯಿ ಸೀರೆ. ನೀವು ಇದನ್ನು ಎರಡು ತೊಗೊಂಡಾಗ ನಿಮಗೆ ಒಂದು ಸೀರೆ ತೋರಿಸ್ತೀನಿ ನೋಡಿ, 600 ರೂಪಾಯಿದು ಸೀರೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಅಲ್ಲಿ ಕಾಣಕತ್ತತ್ರಿ, ಪಕ್ಕದಾಗ ನಾ ಹಿಡ್ಕೊಂಡು ಕೂತೇನೆ ನೋಡಿರಿ. ನಿಮ್ಗೆ ಏನಾದರೂ ಸೀರೆ ಬೇಕಂದ್ರೆ 9036882501ಗೆ ನೀವು ವಾಟ್ಸಪ್ ಮಾಡಿರಿ ಮತ್ತು ಸ್ಕ್ರೀನ್ಶಾಟ್ ಹೊಡೀರಿ ನಿಮ್ಗೆ ಯಾವ ಸೀರೆ ಬೇಕು. ನೋಡಿರಿ, ನಿಮ್ಗೆ ಎರಡು ಸೀರೆ ತೊಗೊಂಡಾಗ ಆ ಸೀರೆ ಫ್ರೀ ಸಿಗತ್ತೈತ್ರಿ. 600 ರೂಪಾಯಿ ರೀ ಅದು. ಸೇಮ್ ಮೈಸೂರು ಸೆಮಿ ಸಿಲ್ಕ್ ಥರನೇ ಇರ್ತೈತಿ ಅದು. ಮತ್ತು ನಿಮ್ಗೆ ನಾನು ಹೇಳ್ತೀನಿ, ನೀವು ಒಬ್ಬರು ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಬಟ್ಟೆ ಕಲರ್ ಹೋಗ್ತಾವ ಅಥವಾ ಇದು ಅದ್ರ ಮೇಲಿನ ಸ್ಟಿಕ್ಕರ್ ಹೋಗುತ್ತಾ ಅಂತ. ಏನಿಲ್ಲ, ಬಟ್ಟೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳೇ ಅದಾವ. ತೊಗೊಂಡವರೇ ನನ್ನ ಕಡೆ ಕಾಲ್ ಮಾಡಿ ಹೇಳಿದಾರೆ, ನೀರಲ್ಲಿ ಹಾಕಿದ್ರು ಯಾವ ಥರ ಕಲರು ಹೋಗಿಲ್ಲ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತೇಳಿ. ನಾನು ಅಂದ್ಕೊಂಡೆ ಸೆಮಿ ಮೈಸೂರು ಸಿಲ್ಕ್ ನನ್ನ ಹತ್ರ ಇರೋದು ಡ್ರೈ ವಾಶ್ ಅಂತ. ಅವರೇ ಹೇಳಿದ್ರು, 2 ಸಲ ಒಗೆದಾಕ್ತೆ ಮೇಡಮ್, ಸಾರಿ ಮಾತ್ರ ಯಾವುದೇ ಥರ ಕಲರ್ ಹೋಗಿಲ್ಲ, ಒಳ್ಳೆ ಕ್ವಾಲಿಟಿ ಸೀರೆ ಕಳಿಸಿದ್ದೀರಾ ಅಂತ ಹೇಳಿದ್ರು. ಅವರು ಬಂದು ಕುಷ್ಟಗಿ ಮೇಡಮ್ ಅವರು ಕುಷ್ಟಗಿಯಲ್ಲಿರ್ತಾರೆ, ಕುಷ್ಟಗಿಯಿಂದ ಮುಂದೆ ಇದೆ ಅಂತೆ. Thank you so much madam ಅವರೇ, thanks a lot. ಮತ್ತು ಕನ್ಫರ್ಮ್ ಆಗಿ ಸಾಕಷ್ಟು ಜನ, ಏನಿಲ್ಲ ಅಂದರೂ ನಾನು 15 ಸೀರೆ ತಂದಿದ್ದೆ ರಾಯಲ್ ಬ್ಲೂ ಕಲರು, ಅಷ್ಟು ಸೀರೆ ಸೇಲ್ ಆಗಿದ್ದಾವೆ. ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡೋರು ನೋಡ್ಬೋದು, ಇಲ್ಲಾಂದರೆ ವಿಡಿಯೋ ಇಲ್ಲಿಗೆ ಸ್ಟಾಪ್ ಆಗಿದೆ. ಸೀರೆ ವಿಡಿಯೋ ಬೇಕಂದರೂ ನೋಡಿ, ಮುಂದಕ್ಕೆ ತೋರಿಸ್ತೀನಿ. ಯಾರ್ಯಾರು ಯಾವ ಸೀರೆ ವೇರ್ ಮಾಡಿದ್ದಾರೆ ಅದನ್ನು ನಾನು ನಿಮ್ಮ ಫೋಟೋ ಹಾಕ್ತೀನಿ. ಈ ಮೇಡಮ್ ಅವರು ಈ ಸೀರೆ ವೇರ್ ಮಾಡಿದ್ದಾರೆ. ಇದ್ರೊಳಗೆ ನಾನು ಕಲರ್ ಸಖತ್ತಾಗಿ ಎಲ್ಲ ಅದಾವ. ನಿಮ್ಗೆ 2 ಸೀರೆ ತೊಗೊಂಡ್ರೆ ಇಲ್ಲಿ ನಾನು ಹಿಡ್ಕೊಂಡು ಕೂತೇನಲ್ರಿ, 600 ರೂಪಾಯಿ ಸೀರೆ ಫ್ರೀಯಾಗಿ ಕೊಡಕತ್ತೇನೆ ಹಂಗೆ ರೀ. 2 ಸೀರೆ ತೊಗೊಂಡ್ರೆ ಮತ್ತು ಆಫರ್ ಅಂದರೆ ಏನಿಲ್ಲ, ಇದು 1280 ರೂಪಾಯಿ ನನ್ನ ಸೀರೆಗೆ. ಮತ್ತು 1400 ರೂಪಾಯಿದೊಂದು ಸೀರೆ ತೊಗೋಬೇಕು, ಇದನ್ನೊಂದು ತೊಗೋಬೇಕು. ಇಲ್ಲ ನೀವು ಇವನೇ 2 ತೊಗೋತೀನಿ ಇದೇ ಥರ ಪ್ಯಾಟರ್ನ್ ಒಳಗೆ ಬೇರೆ ಅಂದ್ರೆ ನಡಿತೈತಿ. ನೀವು ಯಾವುದೇ ಸೀರೆ ತೊಗೊಳ್ರಿ, 2 ಸೀರೆ ತೊಗೊಂಡ್ರೆ ಅದೇ ರೇಟಿಗೆ, ಆ ಸೀರೆ ಯಾವ್ದು ರೇಟ್ ಇರ್ತೈತಲ್ಲ ಅದೇ ರೇಟಿಗೆ ನೀವು ತೊಗೋಬೇಕು. ಇದಕ್ಕೆ ಡಿಸ್ಕೌಂಟ್ ಇಲ್ಲ. ಯಾಕಂದ್ರೆ ನೀವು ಹಂಗೆ ತೊಗೋತೀನಿ ಅಂದರೆ ಡಿಸ್ಕೌಂಟ್ ಮೊನ್ನೆ ವಿಡಿಯೋದಾಗ ಹೇಳಿಲ್ಲ, ಹಂಗೆ ಡಿಸ್ಕೌಂಟ್ ಐತಿ. ಇಲ್ಲ ನಿಮ್ಗೆ ಈ ಸೀರೆ ಪೂರ್ತಿಯಾಗಿ ಫ್ರೀ ಬೇಕು 600 ರೂಪಾಯಿ ಸೀರೆ ಅಂದರೆ ಇದ್ರದ್ದು 1280 ಆಕೈತಿ. ಇನ್ನೊಂದು ನೀವು ಯಾವ ಸೀರೆ ರೇಟ್ ಇರ್ತೈತಲ್ಲ ಅದನ್ನು ನೀವು ಆ ಸೀರೆ ರೇಟ್ ಕೊಟ್ಟು ತೊಗೊಂಡ್ರಂದ್ರೆ ನಿಮಗಿದು free free free, all over India free shipping ಇರ್ತೈತಿ. ಮತ್ತು ನಿಮ್ಗೆ ಈ ಸೀರೆ ಕೂಡ ಫ್ರೀ ರೀ. ಯಾರು ಕೊಡ್ತಾರೆ ಹೇಳ್ರಿ? ಅದನ್ನು ನಾನು ಸಪ್ರೇಟಾಗಿ 600 ರೂಪಾಯಿಗೆ ಮಾರಾಕತ್ತೀನಿ ಸೀರೆನ, ನಿಮಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ ನೋಡಿರಿ. ನಿಮ್ಗೆ ಸೀರೆ ಫೋಟೋಗಳು ಹಾಕ್ಕೊತ ಹೋಕ್ಕೇನೆ ನಾ. ಮತ್ತು ಅದು ಫ್ರೀಯಾಗಿ ಕೊಡೋದನ್ನು ಫೋಟೋ ಹಾಕ್ತೇನೆ, 4 ಪೀಸ್ ಅದಾವೆ ಅದನ್ನು ಫೋಟೋ ಹಾಕ್ತೇನೆ. ನಿಮ್ಗೆ ಯಾರು 2 ಸೀರೆ ತೊಗೋತಿರಲ್ಲ ಅವ್ರಿಗೆ ನಾನು ನಿಮಗೆ 500 ರೂಪಾಯಿಂದ 600 ರೂಪಾಯಿ ಯಾವ ಸೀರೆ ಬೇಕಲ್ಲ ಅದನ್ನು ಮಾತ್ರ ಫ್ರೀಯಾಗಿ ಕೊಡ್ತೀನಿ. 500 ರೂಪಾಯಿಂದ 600 ರೂಪಾಯಿವರೆಗೂ ಕಾಟನ್ ಸಾರಿ ಬೇಕಾ? ಕಾಟನ್ ಸಾರಿ ಅದು ಕಾಟನ್ 880 ಐತೆ. ಅದನ್ನು ನಿಮ್ಗೆ 2 ತೊಗೊಂಡ್ರೂ ನಿಮಗೆ ಡೈಲಿ ವೇರ್ 1000 ರೂಪಾಯಿಗೆ 3 ಐತಲ್ಲ, ಅದನ್ನು ಒಂದು ಫ್ರೀಯಾಗಿ ಕೊಡ್ತೀನಿ. ಕಾಟನ್ ಸಾಡಿ 880 ರೂಪಾಯಿದನ್ನು 2 ತೊಗೊಂಡ್ರೂ ನಿಮಗೆ ಒಂದು ಡೈಲಿ ವೇರ್ ಸಾರಿ ಫ್ರೀಯಾಗಿ ಕೊಡ್ತೀನಿ. ಒಟ್ಟಿನಲ್ಲಿ 2 ತೊಗೊಂಡ್ರೆ ನಿಮಗೆ ಒಂದು ಫ್ರೀ, ಇದು ಮಾತ್ರ ನೆನಪಿಟ್ಕೊಂಬಿಡಿ.
ದೀಪಾವಳಿ ಹಬ್ಬಕ್ಕೆ ಬಂಪರಾಗಿ ಆಫರ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಮಧ್ಯಾಹ್ನ ಬರೋ ಸೀರಿಯಲಲ್ಲಿ ಇವರು ಮೇಡಮ್ ಅವರು ಈ ಸೀರೆನ ವೇರ್ ಮಾಡಿದರು. ಸೊ ಅದನ್ನು ನಾನು ತರಿಸಿರೋದು. ಅದೇ ಸೇಮ್ ಸೆರಗು ಬರ್ತೈತೆ, ಪಲ್ಲು ಅದೇ ಸೇಮ್ ಸಾಡಿ ನೋಡಿರಿ ನನ್ನ ಹತ್ರ ಇರೋದು. ನೋಡಿರಿ, ಕ್ವಾಲಿಟಿ ಮಾತ್ರ 2D pattern ಒಳಗೆ ಬ್ಲೌಸೂ ಸೇಮ್ ಬರುತ್ತೆ. ಸೇಮ್ ಪ್ಯಾಟರ್ನ್ ವೇರ್ ಮಾಡಿದ್ದಕ್ಕೆ ಅವ್ರ ಫೋಟೋನ ತಗೊಂಡು ನಾನು ಹಾಕಿದ್ದೀನಿ. ಈ ಥರ ಲುಕ್ ಬರುತ್ತೆ ಸೀರೆದು, ಸಖತ್ತಾಗೈತೆ ನೋಡಿರಿ. ಇದ್ರೊಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವೆ, 10 ಕಲರ್ ಅದಾವೆ ನನ್ನ ಕಡೆ. ನಿಮ್ಗೆ ಯಾರಿಗಾದರೂ ಈ ಸೀರೆ ಬೇಕು ಅಂದರೆ 2 ಸೀರೆ ತೊಗೊಂಡ್ರೆ ಒಂದು ಸೀರೆ ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಥರನೇ ಐತಲ್ಲ 600 ರೂಪಾಯ್ದಂತ ತೋರಿಸಿದ್ನಲ್ಲ, ಆ ಸೀರೆ ನಿಮಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ ರೀ. ಮತ್ತು ನೀವು 1000ದ ಮೇಲ್ಪಟ್ಟು ಸೀರೆಗಳು ತೊಗೊಂಡ್ರೆ ಇದು 1280 ರೂಪಾಯಿ ನೋಡಿರಿ. ಇಲ್ಲಿ ಫೋಟೋನು ಹಾಕಿದ್ದೀನಿ, ಸೀರೆನೂ ತೋರಿಸ್ತಾ ಇದ್ದೀನಿ. 1000ದ ಮೇಲ್ಪಟ್ಟು ತೊಗೋತಿರಲ್ಲ ಎರಡು ಸೀರೆ, ಅದಕ್ಕೆ 600 ರೂಪಾಯಿ ಸೀರೆ ಫ್ರೀಯಾಗಿ ಕೊಡ್ತೀನಿ. ಮತ್ತು ನೀವು ಯಾವುದು 800 ರೂಪಾಯಿ ಆಮೇಲೆ 500 ರೂಪಾಯಿದು ಎರಡು ಸೀರೆ ತೊಗೋತಿರಲ್ಲ, ಅದಕ್ಕೆ ನಿಮಗೆ ಡೈಲಿ ವೇರ್ ಸಾರಿ ಫ್ರೀಯಾಗಿ ಕೊಡ್ತೀನಿ ರೀ. ಡೈಲಿ ವೇರ್ ಸಾರಿ ಮತ್ತು ಅದು ಬಂದು ನಿಮಗೆ 300 ರೂಪಾಯಿ ಆಗಿರುತ್ತೆ ಸೀರೆ, ಅದನ್ನು ನಿಮ್ಗೆ ಫ್ರೀಯಾಗಿ ಕೊಡ್ತೀನಿ. ಯಾಕಂದರೆ ನೀವು ಕಮ್ಮಿ ಬಜೆಟ್ ತೊಗೊಂಡಿರ್ತೀರ, 600, 700, 800 ಹಿಂಗೆ ತೊಗೊಂಡಿರ್ತೀರ ನೀವು ಎರಡು ಸೀರೆನ. ಅದಕ್ಕೆ ನಿಮ್ಗೆ ಕಮ್ಮಿ ಬಜೆಟ್ಟು ಅಂದರೆ 300 ರೂಪಾಯಿದು ಸೀರೆ ಫ್ರೀಯಾಗಿ ಕೊಡ್ತೀನಿ. 1000ದ ಮೇಲ್ಪಟ್ಟು ನೀವು ತೊಗೊಂಡ್ರೆ ನಿಮಗೆ ಎರಡು ಸೀರೆ ತೊಗೋಬೇಕು ಅಂದರೆ ಒಂದೊಂದು ಸಾವಿರದ ನೀವು ಎರಡು ತೊಗೊಳ್ಳಿ, ಅಥವಾ 1200ದು ಎರಡು ತೊಗೊಳ್ಳಿ, ಅಥವಾ 1400ದು ನೀವು ಎರಡು ತೊಗೊಳ್ಳಿ. 1400 ರೂಪಾಯಿಗೆ ಒಂದ್ರದ್ದು ಎರಡು ತೊಗೊಂಡ್ರಂದ್ರೆ ನೀವು ನಿಮಗೆ 600 ರೂಪಾಯಿ. ಇಲ್ಲ 1400 ರೂಪಾಯಿ ತೊಗೊಂಡ್ರೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಆಫರ್ ಕೊಡ್ತೀನಿ ನಿಮಗೆ. ಅದೇ ತೋರಿಸಿದ್ನಲ್ಲ ಗೋಲ್ಡನ್ ಕಲರ್ ಲೇಸಿಂದು ಇವಾಗ ಟ್ರೆಂಡಿಂಗಲ್ಲಿರೋ ಸಾರಿ, ಅದು ಬಂದು ನಿಮಗೆ ಫ್ರೀಯಾಗಿ ಕೊಡ್ತೀನಿ. ಅದ್ರ ರೇಟ್ ಬಂದು 899 ರೂಪಾಯಿ ಐತಿ, ಅದನ್ನು ನಿಮಗೆ ಫ್ರೀಯಾಗಿ ಕೊಡ್ತೀನಿ. ಸಾರಿ ಮಸ್ತ್ ಅದಾವ್ರಿ ಇವು. ಕಾಟನ್ ಸೀರೆ ನೀವು ಎರಡು ತೊಗೋರಿ, ಒಂದು ನಿಮಗೆ ಡೈಲಿ ವೇರ್ ಸಾರಿ ಫ್ರೀ, ಒಂದು ಮಸ್ತಾಗಿರುವಂಥ ಡೈಲಿ ವೇರ್ ಸಾರಿ ಫ್ರೀ ರೀ. ಮತ್ತು ಆಫರ್ ಒಳಗೆ ಕೊಡ್ತಾಯಿದ್ದೀನಿ ನಿಮಗೆ. ಮೊನ್ನೆ ವೀಡಿಯೋದಲ್ಲಿ ತೋರಿಸಿದ್ದೆ, ಆ ಸೀರೆ ನಾನು ತೋರಿಸೇ ಇಲ್ಲ. ಅವನ್ನ ನೀವು ಇವು ಡೈಲಿ ವೇರ್ ನೋಡಿರಿ, 590 ರೂಪಾಯಿದು 3 ಸೀರೆ ತೊಗೊಂಡ್ರೆ ಅದು ನಿಮ್ಗೆ ಬಾರ್ಡ್ರ್ ಸಾಡಿ 700 ರೂಪಾಯಿ ಬಾರ್ಡ್ರ್ ಸಾಡಿ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಯಾರಿಗುಂಟು ಯಾರಿಗಿಲ್ಲ ಹೇಳಿ. ಅಂದರೆ ಯಾವುದೇ ತೊಗೊಳ್ಳಿ ನೀವು, ಎರಡು ತೊಗೊಳ್ಳಿ, ಮೂರು ತೊಗೊಳ್ಳಿ, ನಿಮಗೆ ಒಂದು ಕ್ವಾಲಿಟಿ ತಕ್ಕಂಗೆ ನೀವು ಬಜೆಟ್ ಮೇಲೆ ಇರುತ್ತೆ ನೋಡಿ. 1000 ರೂಪಾಯಿ ತೊಗೊಂಡ್ರೆ ನಿಮಗೆ 600 ರೂಪಾಯಿ ಮುಂದಿನ ಸಾರಿ ಫ್ರೀ. ಇದನ್ನೇ ಫ್ರೀ ಕೊಡ್ತೀನಿ ನೋಡಿರಿ. ಇಲ್ಲಿ ತೋರಿಸಿದ್ದೀನಲ್ಲ, ಇದೇ ಸಾರಿ ನಾನು ಫ್ರೀಯಾಗಿ ಕೊಡ್ತೀನಿ. ಈ ಥರ ಸೀರೆ ನಿಮ್ಗೆ ಫ್ರೀಯಾಗಿ ಯಾರು ಕೊಡ್ತಾರೆ ಹೇಳ್ರಿ. ನೀವು ಬಜೆಟ್ ಇವು 4 ಸೀರೆ ನೋಡಿರಿ, ಕಲರ್ ತೋರಿಸ್ತಾ ಇದೀನಲ್ಲ, ಇವು 4 ಸೀರೆ ನಾನು ಫ್ರೀಯಲ್ಲಿ ಆಫರಲ್ಲಿ ಇಟ್ಟಿದ್ದೀನಿ. ನೀವು ಯಾವುದೇ ತೊಗೊಳ್ಳಿ, 1400 ರೂಪಾಯಿ ತೊಗೊಳ್ಳಿ, ಎರಡು ಸೀರೆ ತೊಗೋಬೇಕು. 1280 ರೂಪಾಯಿ ತೊಗೊಳ್ಳಿ, ಇವನ್ನ ತೊಗೋತೀರಾ, ಇದು ಬ್ರಾಕೆಟ್ ಸಾಡಿ ಅದಾವ ಇವು, ಇದು 1200 ರೂಪಾಯಿ. ಇವನ್ನ ನೀವು ಎರಡು ತೊಗೋರಿ, ನೀವು ಎರಡು ತೊಗೊಂಡ್ರಂದ್ರೆ 2400 ರೂಪಾಯಿ ಆಗುತ್ತೆ ನಿಮಗೆ. 600 ರೂಪಾಯಿ ಸಾರಿ ಫ್ರೀ ಫ್ರೀ ಫ್ರೀ, ಒಂದು ಸೀರೆ ಫ್ರೀ. ನಿಮಗೆ ಇವು ಯಾವ ಕಲರ್ ಇಷ್ಟ ಆಕ್ಕಾವಲ್ಲ ಅವನು ನೀವು ಇದು ಒಂದೇ ಅಂತಲ್ಲ, ಇದ್ರ ಬಿಟ್ಟು ನೀವು ಇದನ್ನೊಂದು ತೊಗೋತೀರಾ, ಇದನ್ನೊಂದು ತೊಗೊಳ್ಳಿ ಬೇಕಾದ್ರೆ ಸೆಮಿ ಮೈಸೂರು ಸಿಲ್ಕ್ ನಿಮ್ಗೆ ಇದು 1100 ರೂಪಾಯಿ ಆಗುತ್ತೆ. ಯಾಕಂದ್ರೆ ನಾನು ಒಂದು ಫ್ರೀ ಕೊಡ್ತಿರ್ತೀನಲ್ಲ, ಬೇಡ ನಾನು ಇದನ್ನಷ್ಟೇ ತೊಗೋತೀನಿ ಅಂದರೆ 1050 ರೂಪಾಯಿ ಕೊಡ್ತೀನಿ ನೋಡಿರಿ. ಇದು ಬಂದು ನಿಮಗೆ 1400 ರೂಪಾಯಿ ಸೀರೆ. ಬೇಡ ನಾನು ಇದನ್ನೊಂದೇ ತೊಗೋತೀನಿ, ನಂಗೆ ಯಾವುದು ಫ್ರೀ ಬೇಡ ಅಂತಂದರೆ ನಿಮಗೆ ಇದು ಬಂದು 1400 ರೂಪಾಯಿ ಇರುತ್ತೆ. ಇಲ್ಲಾಂದರೆ 1280 ರೂಪಾಯಿ ಕೊಡ್ತೀನಿ ಅಂತ ಮೊನ್ನೆ ಹೇಳಿದ್ದೀನಿ. ಇಲ್ಲ ನೀವು ಒಂದು ಸೀರೆ ಫ್ರೀ ಕೊಡಬೇಕು ನಮಗಂದರೆ ಇಂಥದ್ದು ನೀವು ಬೇಕಾ ತೊಗೊಳ್ಳಿ, ಇದನ್ನೊಂದು ತೊಗೊಳ್ಳಿ, ಇನ್ನೊಂದು ತೊಗೊಳ್ಳಿ. ಎರಡು ಸೀರೆ ತೊಗೊಂಡ್ರೆ 600 ರೂಪಾಯಿ ತೊಗೊಂಡ್ರೆ ನಿಮ್ಗೆ ಕಮ್ಮಿ ಬಜೆಟಿದೆ ಸೀರೆ ಫ್ರೀ ಸಿಗುತ್ತೆ. ನೀವು ಇದು ಇಷ್ಟೇ ತೊಗೋಬೇಕು. 1000 ರೂಪಾಯಿ ತೊಗೊಂಡ್ರೆ ನಿಮಗೆ ಅದು ತೋರಿಸಿದ್ನಲ್ಲ ಈಗ ಸೆಮಿ ಮೈಸೂರು ಸಿಲ್ಕ್ ಥರಾನೇ ಇದು ಇರೋದು, ಫ್ರೀಯಾಗಿ ಕೊಡ್ತೀನಿ. ಯಾರು ಕೊಡ್ತಾರೆ ಹೇಳ್ರಿ? ದೀಪಾವಳಿಗೆ ಬಂಪರ್ ಆಫರು. ಮತ್ತು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಸೀರೆ ಬಂದು ನಿಮಗೆ 1050 ರೂಪಾಯಿ ಮಾತ್ರ ಇರುತ್ತೆ. ಇದರ ಪ್ರೈಸೇ ಅಷ್ಟೇ ಇರುತ್ತೆ. ಇದನ್ನು ನೀವು ಎರಡು ಮೂರು ಸೀರೆ ತೊಗೊಂಡ್ರೆ ನಿಮಗೆ ಒಂದು ಬಾರ್ಡ್ರ್ ಸಾಡಿ ಫ್ರೀಯಾಗಿ ಕೊಡ್ತೇನೆ ರೀ. ಸಖತ್ತಾಗಿರುವಂಥ ಬಾರ್ಡ್ರ್ ಸಾರಿ 800 ರೂಪಾಯಿ ಇದೆ, ಅದನ್ನು ಫ್ರೀಯಾಗಿ ಕೊಡ್ತೀನಿ. ಈ ಸೀರೆ ಬಂದು ನಿಮಗೆ ಇವು ನಾಲ್ಕು ಸೀರೆ ತೊಗೊಂಡ್ರೆ ಒಂದು ಸಖತ್ತಾಗಿರುವಂಥ ಸೀರೆ ಫ್ರೀ. ಈ ಸೀರೆ ನಿಮಗೆ ಮೂರು ಇವು ನೀವು ತೊಗೊಂಡ್ರೆ ಒಂದು ನಿಮಗೆ ಚೆನ್ನಾಗಿರುವಂಥ ಬಾರ್ಡ್ರ್ ಸಾಡಿ ಫ್ರೀಯಾಗಿ ಕೊಡ್ತೀನಿ. ಒಟ್ನಲ್ಲಿ ನಾನು ನಿಮಗೆ ನೀವು ಕಾಲ್ ಮಾಡ್ಬೋದು. ನಿಮ್ಮ ನಾನು ಈ ಥರ ಸೀರೆ ತೊಗೋತೀನಿ ಮೇಡಮ್, ಇದಕ್ಕೆ ಯಾವ್ದು ಫ್ರೀ ಕೊಡ್ತೀರಾ ಅಂದರೆ ವೀಡಿಯೋ ಕಾಲ್ ಮುಖಾಂತರ ನಿಮ್ಗೆ ಆ ಸೀರೆನ ತೋರಿಸ್ತೀನಿ. ಇವು ನನ್ನ ಕಡೆ ಇಷ್ಟು ಅವೈಲೇಬಲ್ ಇರ್ತಾವೆ. ನಿಮಗೆ all over India free shipping ಇರ್ತೈತಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣತೈತಿ, ಪಟ್ ಅಂತ ವಾಟ್ಸಪ್ ಮಾಡಿರಿ, ಮಿಸ್ ಮಾಡಬೇಡ್ರಿ. Thank you.